ಪುತ್ರಿ ಐಶ್ವರ್ಯ ಸಿನಿಮಾದಲ್ಲಿ ಒಂದು ನಿಮಿಷಕ್ಕೆ ಒಂದು ಕೋಟಿ ಸಂಭಾವನೆ ಪಡೆದ ಪಡೆಯಪ್ಪ. ಲಾಲ್ ಸಲಾಂ ಚಿತ್ರದಲ್ಲಿ ನಲವತ್ತು ನಿಮಿಷ ನಟಿಸಿ ನಲವತ್ತು ಕೋಟಿ ಜೇಬಿಗಿಳಿಸಿಕೊಂಡರ ರಜನಿ. ತಲೈವಾ ಒನ್ ಸೆವೆಂಟಿ ಒನ್ ಸಿನಿಮಾಗೆ ಸೂಪರ್ ಸ್ಟಾರ್ ಖಜಾನೆ ಸೇರ್ತಿದೆ ಇನ್ನೂರ ಐವತ್ತು ಕೋಟಿ ದುಡ್ಡು. ಭಾರತೀಯ ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ಅಂತಲೇ ಖ್ಯಾತಿ ಪಡೆದಿರೋ ತಲೈವಾ ಏಷಿಯಾದ ಹೈಯೆಸ್ಟ್ ಪೈಡ್ ಆಕ್ಟರ್ ಅನ್ನೋ ಸತ್ಯ ಎಲ್ರಿಗೂ ಗೊತ್ತೇ ಇದೆ. ರೆಮ್ಯುನರೇಷನ್ ವಿಚಾರದಲ್ಲಿ ಜಾಕಿ ಚಾನ್ರನ್ನೂ ಮೀರಿಸಿರೋ ಶಿವಾಜಿ ಒಂದು ಚಿತ್ರಕ್ಕೆ ನೂರು ಕೋಟಿಗಿಂತ ಅಧಿಕ ಸಂಭಾವನೆ ಪಡೆದಿದ್ದು ಉದಾಹರಣೆ ಇದೆ. ಅಚ್ಚರಿ ಅಂದ್ರೆ ತಲೈವಾ ತಮ್ಮ ಮುಂದಿನ ನೂರ ಎಪ್ಪತ್ತೊಂದನೇ ಸಿನಿಮಾಗೆ ಇನ್ನೂರ ಐವತ್ತು ಕೋಟಿ ಜೇಬಿಗಿಳಿಸಿಕೊಳ್ಳಲಿದ್ದಾರೆ ಎನ್ನುವ ಸುದ್ದಿ ಇದೆ. ಜೈಲರ್ ಸಿನಿಮಾಗೆ ನೂರು ಕೋಟಿ ಸಂಭಾವನೆ ಕೊಟ್ಟು ಲಾಭದಲ್ಲೂ ಶೇರ್ ಕೊಟ್ಟು ದುಬಾರಿ ಕಾರ್ನ ಗಿಫ್ಟ್ ಮಾಡಿದ್ದ ಸನ್ ಪಿಕ್ಚರ್ಸ್ ಸಂಸ್ಥೆ ತಲೈವಾ ನೂರ ಎಪ್ಪತ್ತೊಂದನೇ ಚಿತ್ರಕ್ಕೆ ಇನ್ನೂರ ಐವತ್ತು ಕೋಟಿ ಕೊಡಲು ಒಪ್ಪಿಕೊಂಡಿದೆ ಎನ್ನುವ ಧಮಾಕೇದಾರ್ ಸಮಾಚಾರ ಸೌತ್ ಸಿನಿ ದುನಿಯಾದಲ್ಲಿ ಸಂಚಲನ ಸೃಷ್ಟಿಸಿದೆ. ಹೀಗಿರುವಾಗಲೇ ಲಾಲ್ ಸಲಾಂ ಸಿನಿಮಾಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಪಡೆದಿರೋ ಸಂಭಾವನೆ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಲಾಲ್ ಸಲಾಂ ತಲೈವಾ ಸ್ಪೆಷಲ್ ರೋಲ್ನಲ್ಲಿ ಧಗಧಗಿಸಿರೋ ಐಶ್ವರ್ಯ ರಜನಿಕಾಂತ್ ಆಕ್ಷನ್ ಕಟ್ ಹೇಳಿರೋ ಚಿತ್ರ. ಇತ್ತೀಚೆಗಷ್ಟೇ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದ್ದು ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಳ್ತಿದೆ. ಒಂದು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ಇರುವ ಲಾಲ್ ಸಲಾಂ ಟ್ರೈಲರ್ ನೋಡಿ ತಲೈವ ಅಭಿಮಾನಿಗಳು ಜೈಲರ್ ನಂತರ ಅನದರ್ ಬ್ಲಾಕ್ ಬಸ್ಟರ್ ಲೋಡಿಂಗ್ ಅಂತಿದ್ದಾರೆ. ಈ ಮಧ್ಯೆ ಬಾಬಾ ಸಂಭಾವನೆ ವಿಚಾರ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಮಗಳ ನಿರ್ದೇಶನದ ಸಿನಿಮಾದಲ್ಲಿ ತಲೈವ ಒಂದು ನಿಮಿಷಕ್ಕೆ ಒಂದು ಕೋಟಿಯಂತೆ ನಲವತ್ತು ನಿಮಿಷಕ್ಕೆ ಭರ್ತಿ ನಲವತ್ತು ಕೋಟಿ ರೆಮ್ಯುನರೇಷನ್ ತೆಗೆದುಕೊಂಡಿದ್ದಾರೆನ್ನುವ ಮ್ಯಾಟ್ರು ಕಾಲಿವುಡ್ ಅಂಗಳದಲ್ಲಿ ಕೇಕೆ ಹೊಡಿತಿದೆ. ಹೌದು, ಲಾಲ್ ಸಲಾಂ ಸಿನಿಮಾದಲ್ಲಿ ತಲೈವ ನಲವತ್ತು ನಿಮಿಷ ತೆರೆ ಮೇಲೆ ಕಾಣಿಸಿಕೊಳ್ತಾರಂತೆ. ಈ ನಲವತ್ತು ನಿಮಿಷಕ್ಕೆ ನಲವತ್ತು ಕೋಟಿಯೇ ಸಂಭಾವನೆ ಪಡೆದಿದ್ದಾರೆನ್ನುವುದು ಸಿನಿ ದುನಿಯಾದಲ್ಲಿ ಹೊಸ ಸಂಚಲನಕ್ಕೆ ಕಾರಣವಾಗಿದೆ. ನಾಳೆ ಲಾಲ್ ಸಲಾಂ ಚಿತ್ರ ಅದ್ದೂರಿಯಾಗಿ ತೆರೆ ಕಾಣ್ತಿದೆ. ಕಳೆದ ವರ್ಷ ಜೈಲರ್ ಚಿತ್ರದಲ್ಲಿ ಟೈಗರ್ ಮುತ್ತುವೇಲ್ ಪಾಂಡಿಯನ್ ಆಗಿ ಘರ್ಜಿಸಿ ಗಲ್ಲಾ ಪೆಟ್ಟಿಗೆನ ಶೇಕ್ ಶೇಕ್ ಮಾಡಿ ಆರ್ನೂರ ಐವತ್ತು ಕೋಟಿ ಕೊಳ್ಳೆ ಹೊಡೆದು ಕೊಟ್ಟಿದ್ದ ಶಿವಾಜಿ ಲಾಲ್ ಸಲಾಂ ಮೂಲಕ ಮೊಯ್ದೀನ್ ಬಾಯ್ ಆಗಿ ಕಣಕ್ಕಿಳಿದಿದ್ದಾರೆ. ಪುತ್ರಿ ಐಶ್ವರ್ಯ ರಜನಿಕಾಂತ್ ನಿರ್ದೇಶಿಸಿರೋ ಲಾಲ್ ಸಲಾಂ ಚಿತ್ರ ಹಿಂದೂ ಮುಸ್ಲಿಂ ಧರ್ಮಗಳ ನಡುವಿನ ಘರ್ಷಣೆ ಮತ್ತು ಸಾಮರಸ್ಯದ ಕಥೆಯನ್ನ ವಿವರಿಸಲಿದ್ದು, ಕ್ರೀಡಾ ಕಥನವೂ ಚಿತ್ರದಲ್ಲಿ ಅಡಕವಾಗಿದೆ. ಪಡೆಯಪ್ಪನ ಜೊತೆಗೆ ಭಾರತ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ ಕಪಿಲ್ ದೇವ್ ಕೂಡ ತೆರೆ ಹಂಚಿಕೊಂಡಿದ್ದು, ಇಬ್ಬರು ದಿಗ್ಗಜರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಫ್ಯಾನ್ಸ್ ಕಾತುರರಾಗಿದ್ದಾರೆ.